ಜೈ ಶ್ರೀರಾಮ್. ಇವತ್ತು ಡಾಕ್ಟರ್ ಹೇಳಿದಾಗ ಬಹಳ ಬೇಸರದ ದಿನ ಅಂತ. ಸಂಘಟನೆಯ ಒಬ್ಬ ಸೈನಿಕನನ್ನು ಕಳೆದುಕೊಂಡಂತಹ ದಿನ. ನಿಮ್ಗೆಲ್ಲರಿಗೂ ಗೊತ್ತಿದೆ, ಒಬ್ಬ ವ್ಯಕ್ತಿಯನ್ನು ಸುಮಾರು ಒಂದು 20-30 ಜನ ಸುತ್ತುವರಿದು ಒಂದು 3-4 ಗಾಡಿಯಲ್ಲಿ ಬಂದು ಗಾಡಿಗೆ ಆಕ್ಸಿಡೆಂಟ್ ಮಾಡಿ ಬರಿಗೈಯಲ್ಲಿ ಇದ್ದವನನ್ನು ಕೊಂದದವರು. ಅವರನ್ನು ದೊಡ್ಡ ಸಾಧನೆ ಮಾಡುವುದಲ್ಲ. ಗಾಡಿಯಲ್ಲಿ ಕೂಡ ಹತ್ಯಾರ ಇರಲಿಲ್ಲ, ಆತನ ಕೈಯಲ್ಲಿ ಕೂಡ ಏನೂ ಇರಲಿಲ್ಲ. ಆ ಸಂದರ್ಭವನ್ನು ನೋಡಿಕೊಂಡವರು ಅವರು. ಅದಕ್ಕಿಂತ ಮುಂಚೆ ಎಷ್ಟೋ ಸಲ ಅದೇ ದಾರಿಯಲ್ಲಿ ಹೋಗಿದ್ದಾನೆ, ಒಬ್ಬನೇ ಹೋಗೋದು ಕೂಡ ಇದೆ, ಆವಾಗ ಯಾರು ಕೂಡ ಮುಟ್ಲಿಲ್ಲ. ಇವತ್ತು ಮುಸಲ್ಮಾನರ ಪೇಜುಗಳಲ್ಲಿ ಬಹಳ ಇದನ್ನು ವಿಜೃಂಭಣೆಯನ್ನು ಕಾಣ್ತಾರೆ. ಅಂದ್ರೆ ನಾವು ಹತ್ಯೆ ಮಾಡಿದ್ವಿ, ನಾವು ಆ ತರ ಮಾಡ್ತೇವೆ, ಈ ತರ ಮಾಡ್ತೇವೆ ಅಂತ. ಹಿಂದೂ ಸಮಾಜ ಕೂಡ ಹಾಗೆ ಆ ಹತ್ಯೆಯನ್ನು ವಿಡಿಯೋ ಮೂಲಕ ನೋಡಿದವರು. ಅಂದ್ರೆ ಆ ವಿಡಿಯೋದಲ್ಲಿ ಮುಸಲ್ಮಾನರ ಬರ್ಬರತೆಯನ್ನು ನಮ್ಮ ತಾಯಿಯಂದಿರು ಹಿಂದೂ ಸಮಾಜ ಕಂಡು ಒಂದಷ್ಟು ಹೆದರಿ ಹೋಯ್ತು. ಅಂದ್ರೆ ಈ ತರ ಕೂಡ ಹತ್ಯೆ ಮಾಡ್ತಾರೆ ಅಂತ. ಆದ್ರೆ ಹಿಂದೂ ಸಮಾಜಕ್ಕೆ ಗೊತ್ತಿರಬೇಕು, ಇಂತಹ ಹತ್ಯೆಗಳು ಇದೇನು ಮೊದಲಲ್ಲ, ಅದೆಷ್ಟೋ ಮುಸಲ್ಮಾನರ ಹತ್ಯೆಗಳು ಕೂಡ ನಡೆದಿದೆ. ಯಾವ ರೀತಿ ನಡೆದಿದೆ ಅಂದ್ರೆ, ಕೆಲವೊಂದ್ಸಲ ದೇಹ ಬೇರೆ ತಲೆ ಬೇರೆ ಆಗಿದ್ದು ಕೂಡ ಇದೆ. ಪೋಸ್ಟ್ ಮಾರ್ಟಮ್ ಮಾಡುವಾಗ ಸ್ಟಿಚ್ ಆಗ್ಲಿಕ್ಕೆ ಜಾಗ ಇರಲಿಲ್ಲ, ಮುಖದ ಪರಿಚಯ ಸಿಗ್ತಾ ಇರಲಿಲ್ಲ. ಆ ರೀತಿ ಕೂಡ ಕೊಚ್ಚಿಕೊಂಡವರು ನಮ್ಮ ಹಿಂದೂಗಳಿದ್ದಾರೆ. ಇದನ್ನು ಹೊಸತೇನಲ್ಲ, ಇದನ್ನು ಮುಸಲ್ಮಾನರ ಮಾಡಿ ದೊಡ್ಡ ದೊಡ್ಡ ಸಾಧನೆ ಏನಲ್ಲ. ನಾವು ಯಾರು ಕೂಡ ಇಲ್ಲಿ ಹತ್ಯೆ ಮಾಡಿದವರು ಯಾರನ್ನು ಕೂಡ ವಿಷ ಕೊಟ್ಟು ಬಂದವರಿಲ್ಲ. ಎಲ್ಲಾ ಹತ್ಯೆಗಳು ಕೂಡ ಇದೇ ರೀತಿ ಆಗಿದೆ. ಅದಕ್ಕೋಸ್ಕರ ಹಿಂದೂ ಸಮಾಜ ಇದಕ್ಕೆ ಭಯ ಪಡಬೇಕಂತ ಇಲ್ಲ, ಭಯ ಪಡುವ ಅವಶ್ಯಕತೆ ಕೂಡ ಇಲ್ಲ. ಒಂದು ಮತ್ತೊಂದು, ಈ ಹತ್ಯೆಯನ್ನು ಯಾವಾಗಲೂ ಒಂದು ಕಾರ್ಯಕರ್ತನ, ಹಿಂದೂ ಕಾರ್ಯಕರ್ತನ ಹತ್ಯೆ ಆದ್ರೆ ಅದಕ್ಕೆ ಪ್ರತೀಕಾರವಾಗಿ ಇನ್ನೊಂದು ಯಾವುದಾದ್ರೂ ಒಂದು ಹತ್ಯೆ ಆಗ್ತದೆ. ಆದ್ರೆ ಈ ಕೇಸಲ್ಲಿ ಆ ರೀತಿ ಆಗಲಿಲ್ಲ. ಅಂದ್ರೆ ಹಿಂದೂ ಸಮಾಜಕ್ಕೆ ಸಾಮರ್ಥ್ಯ ಇಲ್ಲದೆ ಕೂತ್ಕೊಂಡದಲ್ಲ. ಹತ್ಯೆ ಆಗುವುದಾದ್ರೆ, ಪ್ರತೀಕಾರ ಆಗುವುದಾದ್ರೆ ಆ ಸುವಾಸನೆ ಯಾವ ರೀತಿ ಬಂದ್ರೆ ಅದೇ ರೀತಿ ಪ್ರತೀಕಾರ ಆಗಬೇಕು. ಅದೇ ರೀತಿಯ ಪ್ರತೀಕಾರಕ್ಕೆ ಹಿಂದೂ ಸಮಾಜ ಕಾದುಗುತ್ತಿದೆ. ಯಾಕಂದ್ರೆ ಇಲ್ಲಿ ಪ್ರತಿಕ್ರಿಯೆ ಮಾಡದೆ ಸುಮ್ಮನೆ ಕೂತ್ಕೊಳ್ಳಲಿಕ್ಕೆ ಇದು ಕಾಶ್ಮೀರ ಅಲ್ಲ. ಕಾಶ್ಮೀರದಲ್ಲಿ ಇದೇ ರೀತಿ ಮಾಡಿದ್ರು. ಕಾಶ್ಮೀರದಲ್ಲಿ ಅದೆಷ್ಟೋ ಹಿಂದೂಗಳನ್ನು ಹತ್ಯೆ ಮಾಡಿದ್ರು, ಅದೆಷ್ಟೋ ಮಾತೆಯರನ್ನು ಅತ್ಯಾಚಾರ ಮಾಡಿದ್ರು, ಅದೆಷ್ಟೋ ಹಿಂದೂಗಳು ಊರು ಬಿಟ್ಟು ಹೋದ್ರು. ಆ ರೀತಿ ಆಗ್ಲಿಕ್ಕೆ ಇದು ಮಂಗಳೂರು, ಇದು ಕಾಶ್ಮೀರ ಅಲ್ಲ. ಇಲ್ಲಿ ಬಿಡುವಂತ ಪ್ರಶ್ನೆ ಇಲ್ಲ.